ct Ravi ಹೇಳಿಕೆಯ ಬಗ್ಗೆ CM siddaramaiah ಕೂಡ ಇದೀಗ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ. ಆಡಿಯೋ ವಿಡಿಯೋ ಬಗ್ಗೆ ದಾಖಲೆ ಇದೆ ಅಂತ ಹೇಳ್ತಾ ಇದ್ದಾರೆ. ಈ ವೇಳೆ ಸಭಾಪತಿ ಬಸವರಾಜ ಹೊರಟ್ಟಿ ಅವರು ಇರ್ಲಿಲ್ಲ ಅನ್ನುವಂಥ ವಿಚಾರವನ್ನು ಪ್ರಸ್ತಾಪಿಸ್ತಾ ಇದ್ದಾರೆ. ರವಿ ಯಾಕೆ ಆ ಪದ ಬಳಸಿದ್ದಾರೋ ಗೊತ್ತಿಲ್ಲ ಅಂತ ಕೂಡ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ. ಆಡಿಯೋ ವಿಡಿಯೋ ಬಗ್ಗೆ ನನಗೆ ಗೊತ್ತಿಲ್ಲ ಅಂತ ಸಿಎಂ ಹೇಳ್ತಾ ಇದ್ದಾರೆ. ನಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಇದೆ ಅಂತ ಹೇಳ್ತಾ ಇದ್ದಾರೆ. ಅವಾಚ್ಯ ಶಬ್ದ ಬಳಸಿದ್ದಾರೆ ಅಂತ ಹೆಬ್ಬಾಳ್ಕರ್ ಹೇಳಿದ್ದಾರೆ ಅನ್ನುವಂಥ ವಿಚಾರವನ್ನು ಸಿಎಂ ಹೇಳ್ತಾ ಇದ್ದಾರೆ. ಘಟನೆಯ ಬಗ್ಗೆ ಮಂಡ್ಯದಲ್ಲಿ CM siddaramaiah ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಈಗ ಆಗ್ತಾ ಇರುವಂತಹ ಬೆಳವಣಿಗೆ ಸಿಟಿ ರವಿಯ ವಿಚಾರದಲ್ಲಿ ಈ ರಿಯಾಕ್ಷನ್.
ಕೊಟ್ಟಿಲ್ಲ ಯಾರು ನನಗೆ ಅಂತ ಹೊರಟ್ಟಿವ್ರು ಇವತ್ತು ಹೇಳಿದಾರೆ. ಮತ್ತೆ ನಲವತ್ತೈದು ವರ್ಷದ ರಾಜಕಾರಣದಲ್ಲಿ ನಂಗೆ ತುಂಬಾ
ಪ್ರೊಡ್ಯೂಸ್ ಮಾಡಿ.
ಪುನಃ ನೀನು ಆ ಆ ಇವನ್ನೇ ಹೇಳದನ್ನೇ ಡಿಫೆಂಡ್ ಮಾಡ್ತೀಯಲ್ಲ ನೀನು, ಗೊತ್ತಾಯ್ತಾ?
ಬೇಜಾರಾಗಿದೆ ಅಂತ. ಅಲ್ಲ, ನಾ ಹೇಳಿದ್ ಮಾಡ್ತಿಲ್ಲ.
ಆಡಿಯೋ ವಿಡಿಯೋ ಇದೆಯೋ ಗೊತ್ತಿಲ್ಲ ನನಗೆ, ಇದೆ ಅಂತ ಹೇಳ್ತಾರೆ. ಆಡಿಯೋ ವಿಡಿಯೋನಲ್ಲಿ ಇದೆ ಅಂತ ಆ, ಅದು ಅವ್ರು ಆ ಥರ ಹೇಳಿರ್ತಕ್ಕಂಥದ್ದು ಸತ್ಯ ಅಂತ ಹೇಳ್ತಾರೆ.
ಕೆಲವು ಕಾಂಗ್ರೆಸ್
ಅವಾಚ್ಯ ಬಳಸ್ ಪದ ಬಳಸಿರ್ತಕ್ಕಂಥದ್ದು ಸತ್ಯ ಅಂತ ಹೇಳ್ತಾ ಇದ್ದಾರೆ.
ಬೆದರಿಕೆ ಇದೆ ಅಂತ ಹೇಳಿ ಕೊಲೆ ಬೆದರಿಕೆ ಇದೆ, ನನಗೆ ಜೀವ ಭಯ ಇದೆ ಅಂತ.
ಭಯ ಇದೆ, ಆತಂಕ ಇದೆ ಅಂತ ಹೇಳ್ತಿದ್ದಾರೆ ಸರ್.
ಎಲ್ಲ ಎಲ್ಲ ಅಪರಾಧಿಗಳು ಹೇಳ್ತಾರೆ ಹಂಗೆ.
ಅಲ್ಲ ಸರ್, ಮೂರ್ ಜಿಲ್ಲೆ ರೌಂಡ್ ಹೊಡ್ಸಿದ್ದಾರೆ ರಾತ್ರಿ ಎಲ್ಲ ಅಂತ ಹೇಳಿ.
ಹಾಗಾದ್ರೆ ಪ್ರಾಸಿಕ್ಯೂಟ್ ಮಾಡಕ್ಕೆ ಇಲ್ಲ ಯಾರನ್ನೂ.
ರಾತ್ರಿ ಎಲ್ಲ ಕಾರಲ್ಲಿ ಓಡಾಡಿಸವ್ರೆ ಅಂತ ಸರ್ ಅವ್ರನ್ನ ಎಲ್ಲಾ ಕಡೆಗೆ, ಖಾನಾಪುರ, ಬೆಳಗಾವಿ,
ಸರ್, ಮೂರ್ ಜಿಲ್ಲೆ ಓಡಾಡಿಸಿದ್ದಾರೆ ಪೊಲೀಸರು, ಮೂರ್
ಆದ್ರೂ ಆ
ಖಾನಾಪುರ ರಕ್ತಸ್ರಾವ ಆಗಿದೆ ಅಂತ ಹೇಳಿ ಸರ್.
ಜಿಲ್ಲೆ ರೌಂಡ್ ಹೊಡ್ಸಿದ್ದಾರೆ ಅಂತ ಹೇಳ್ತಾರೆ ಸರ್.
ತಲೆಗೆ ಏಟ್ ಬಿದ್ರು ಓಡಾಡ್ತಿದ್ದಾರೆ ಅಂತ.
ನೋಡೋ ನೋಡಪ್ಪ, ಅವನ ಹಿತದೃಷ್ಟಿಯಿಂದಲೇನೆ ಖಾನಾಪುರಕ್ಕೆ ಕರ್ಕೊಂಡು ಹೋಗಿರೋದು. ಅಡ್ಡಿ ಮಾಡ್ತಾರೆ ಅಂತ ಹೇಳಿ ಖಾನಾಪುರಕ್ಕೆ ಕರ್ಕೊಂಡು.
ಸರ್
ಹೊರಟ್ಟಿಯವರು ವಿಡಿಯೋ ಏನೂ ಇಲ್ಲ, ವಿಡಿಯೋ ಆಡಿಯೋ ಇಲ್ಲ,
ಅಲ್ಲ, ವೀಡಿ ಹೊರಟ್ಟಿಯವ್ರು ಇರ್ಲಿಲ್ಲ, ಆಗ ಒಳಗಡೆ ಹೊಂಟೋಗ್ಬಿಟ್ಟಿದ್ರು.
ಅಲ್ಲ ವಿಡಿಯೋ ಆಡಿಯೋ ಕೊಡಿ ಅಂದೇ ಕೊಟ್ಟಿಲ್ಲ ಯಾರು ನನಗೆ ಅಂತ ಹೊರಟ್ಟಿಯವರು ಇವತ್ತು ಹೇಳಿದಾರೆ. ಮತ್ತೆ ನಲವತ್ತೈದು ವರ್ಷದ ರಾಜಕಾರಣದಲ್ಲಿ ನಂಗೆ ತುಂಬಾ
ಪ್ರೊಡ್ಯೂಸ್ ಮಾಡಿ.
ಪುನಃ ನೀನು ಆ ಆ ಇವನ್ನೇ ಹೇಳದನ್ನೇ ಡಿಫೆಂಡ್ ಮಾಡ್ತೀಯಲ್ಲ ನೀನು, ಗೊತ್ತಾಯ್ತಾ?
ಬೇಜಾರಾಗಿದೆ ಅಂತ. ಅಲ್ಲ, ನಾ ಹೇಳಿದ್ ಮಾಡ್ತಿಲ್ಲ.
ಆಡಿಯೋ ವಿಡಿಯೋ ಇದೆಯೋ ಗೊತ್ತಿಲ್ಲ ನನಗೆ, ಇದೆ ಅಂತ ಹೇಳ್ತಾರೆ. ಆಡಿಯೋ ವಿಡಿಯೋನಲ್ಲಿ ಇದೆ ಅಂತ ಆ, ಅದು ಅವ್ರು ಆ ಥರ ಹೇಳಿರ್ತಕ್ಕಂಥದ್ದು ಸತ್ಯ ಅಂತ ಹೇಳ್ತಾರೆ.
ಕೆಲವು ಕಾಂಗ್ರೆಸ್
ಅವಾಚ್ಯ ಬಳಸ್ ಪದ ಬಳಸಿರ್ತಕ್ಕಂಥದ್ದು ಸತ್ಯ ಅಂತ ಹೇಳ್ತಾ ಇದ್ದಾರೆ.
ಬೆದರಿಕೆ ಇದೆ ಅಂತ ಹೇಳಿ, ಕೊಲೆ ಬೆದರಿಕೆ ಇದೆ, ನನಗೆ ಜೀವ ಭಯ ಇದೆ ಅಂತ.
ಭಯ ಇದೆ, ಆತಂಕ ಇದೆ ಅಂತ ಹೇಳ್ತಿದ್ದಾರೆ ಸರ್.
ಎಲ್ಲ ಎಲ್ಲ ಅಪರಾಧಿಗಳು ಹೇಳ್ತಾರೆ ಹಂಗೆ.
ಅಲ್ಲ ಸರ್, ಮೂರ್ ಜಿಲ್ಲೆ ರೌಂಡ್ ಹೊಡ್ಸಿದ್ದಾರೆ ರಾತ್ರಿ ಎಲ್ಲ ಅಂತ ಹೇಳಿ.
ಹಾಗಾದ್ರೆ ಪ್ರಾಸಿಕ್ಯೂಟ್ ಮಾಡಕ್ಕೆ ಇಲ್ಲ ಯಾರನ್ನೂ.
ರಾತ್ರಿ ಎಲ್ಲ ಕಾರಲ್ಲಿ ಓಡಾಡಿಸವ್ರೆ ಅಂತ ಸರ್ ಅವ್ರನ್ನ ಎಲ್ಲಾ ಕಡೆಗೆ, ಖಾನಾಪುರ, ಬೆಳಗಾವಿ,
ಸರ್, ಮೂರ್ ಜಿಲ್ಲೆ ಓಡಾಡಿಸಿದ್ದಾರೆ ಪೊಲೀಸರು, ಮೂರ್
ಆದ್ರೂ ಆ.
ಖಾನಾಪುರ ರಕ್ತಸ್ರಾವ ಆಗಿದೆ ಅಂತ ಹೇಳಿ ಸರ್.
ಜಿಲ್ಲೆ ರೌಂಡ್ ಹೊಡ್ಸಿದ್ದಾರೆ ಅಂತ ಹೇಳ್ತಾರೆ ಸರ್.
ತಲೆಗೆ.